ನಮಸ್ಕಾರ. KPSC ಮತ್ತು IASನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸ್ತಿರುವ ಎಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ಈ ವಿಶ್ಲೇಷಣೆಯಲ್ಲಿ ನಾವು ಆಧುನಿಕ ಕನ್ನಡದ ಒಬ್ಬ ಬಹಳ ಮುಖ್ಯವಾದ ಕವಿ ಮೂಡ್ನಾಕೂಡು ಚಿನ್ನಸ್ವಾಮಿ ಅವರ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ನಾವು ಯಾವುದೇ ಸಾಹಿತ್ಯವನ್ನ ಓದ್ಲಿ, ನಮ್ಮ ಮನಸ್ಸಲ್ಲಿ ಒಂದು ಮೂಲಭೂತ ಪ್ರಶ್ನೆ ಮೂಡಲೇಬೇಕು. ಆ ಪ್ರಶ್ನೆ ಅಂದ್ರೆ, ಸಾಹಿತ್ಯ ಅನ್ನೋದು ನಿಜವಾಗಿಯೂ ಸಮಾಜದಲ್ಲಿರುವ ಪ್ರತಿಯೊಬ್ಬರ ಕಥೆಯನ್ನು ಹೇಳುತ್ತಾ ಅಥವಾ ಕೆಲವು ಧ್ವನಿಗಳು, ಕೆಲವು ಕಥೆಗಳು ಎಲ್ಲೂ ಕೇಳಿಸದೆ ಹಾಗೆ ಉಳಿದು ಬಿಡ್ತವೆಯಾ? ಈ ಒಂದು ಪ್ರಶ್ನೆಯೇ ಮೂಡ್ನಾಕೂಡು ಚಿನ್ನಸ್ವಾಮಿಯವರ ಸಾಹಿತ್ಯದ ಜಗತ್ತಿಗೆ ನಮ್ಮನ್ನ ಕರೆದೊಯ್ಯುವ ದಾರಿ. ಆ ಕೇಳಿಸದೆ ಉಳಿದು ಹೋದ ಧ್ವನಿಗಳಿಗೆ ಸಾಹಿತ್ಯದಲ್ಲಿ ಒಂದು ರೂಪ ಕೊಡುವ ಪ್ರಜ್ಞೆ ಇದೆಯಲ್ಲ, ಅದನ್ನೇ ನಾವು ದಲಿತ ಸಂವೇದನೆ ಅಂತ ಕರೆಯೋದು. ಇದು ಚಿನ್ನಸ್ವಾಮಿ ಅವರ ಕಾವ್ಯದ ಆತ್ಮ. ಇದನ್ನ ಕೇವಲ ಒಂದು ಸಾಹಿತ್ಯ ಪ್ರಕಾರ ಅಂತ ಅನ್ಕೋಬೇಡಿ. ಇದು ಶತಮಾನಗಳ ನೋವು, ಪ್ರತಿಭಟನೆಯ ಆಕ್ರೋಶ ಹಾಗೂ ಒಂದು ಉತ್ತಮ ಭವಿಷ್ಯದ ಕನಸುಗಳನ್ನ ಒಟ್ಟಿಗೆ ಹಿಡಿದಿಟ್ಟಿರುವ ಒಂದು ಶಕ್ತಿಯುತ ಸಾಹಿತ್ಯ ಪ್ರಜ್ಞೆ. ಹಾಗಿದ್ರೆ ಸಾಹಿತ್ಯದಲ್ಲಿ ಯಾರ ಕತೆ ಹೇಳಬೇಕು ಅನ್ನೋ ನಮ್ಮ ಮೊದಲ ಪ್ರಶ್ನೆಗೆ ಮೂಡ್ನಾಕೂಡು ಚಿನ್ನಸ್ವಾಮಿಯವರೇ ಒಂದು ಜೀವಂತ ಉತ್ತರ. ಅವರ ಸಾಹಿತ್ಯವೇ ಅಂಚಿಗೆ ತಳ್ಳಲ್ಪಟ್ಟ ಧ್ವನಿಗಳಿಗೆ ಸಿಕ್ಕಂತಹ ಒಂದು ದೊಡ್ಡ ವೇದಿಕೆ. ಬನ್ನಿ, ಅವರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಇವರು ಆಧುನಿಕ ಕನ್ನಡ ಸಾಹಿತ್ಯದ ಒಬ್ಬ ಪ್ರಮುಖ ಹೆಸರು. ಹುಟ್ಟಿದ್ದು ಮೈಸೂರು ಜಿಲ್ಲೆಯ ಯಳಂದೂರು ತಾಲೂಕಿನ ಮೂಡ್ನಾಕೂಡು ಅನ್ನೋ ಗ್ರಾಮದಲ್ಲಿ. ನೋಡಿ, ಆ ಊರಿನ ಹೆಸರೇ ಇಂದು ಅವರ ಗುರುತಿನ ಒಂದು ಭಾಗವಾಗ್ಬಿಟ್ಟಿದೆ. ಅವರು ಮುಖ್ಯವಾಗಿ ಕಾವ್ಯ ಮತ್ತು ಪ್ರಬಂಧ ಈ ಎರಡು ಪ್ರಕಾರಗಳಲ್ಲಿ ತಮ್ಮ ಅಭಿವ್ಯಕ್ತಿಯನ್ನ ಕಂಡುಕೊಂಡವರು.
ಒಬ್ಬ ಸಾಹಿತ್ಯ ನಿಜವಾದ ಪರಿಚಯ ಆಗೋದು ಅವರ ಕೃತಿಗಳ ಮೂಲಕವೇ ಅಲ್ವಾ? ಹಾಗಾಗಿ ಚಿನ್ನಸ್ವಾಮಿ ಅವರ ಸಾಹಿತ್ಯದ ಗುರಿಯೇನು ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸುವ ಅವರ ಕೆಲವು ಪ್ರಮುಖ ಬರಹಗಳನ್ನ ಈಗ ನೋಡೋಣ.
ಇವು ಅವರ ಕೆಲವು ಪ್ರಮುಖ ಕವನ ಸಂಕಲನಗಳು. ಹೊಲೆ ಮಾದಿಗರ ಹಾಡು, ನೀಲಕನ್ನಿಕೆ, ಬೋಳುವ ದ್ವಾರಗಳು. ಈ ಶೀರ್ಷಿಕೆಗಳನ್ನೇ ಗಮನಿಸಿ, ಎಂಥ ದಿಟ್ಟತನ ಇದೆಯಲ್ವಾ? ಯಾವುದೇ ಅಲಂಕಾರ ಇಲ್ಲ, ಮುಚ್ಚುಮರೆ ಇಲ್ಲ, ನೇರವಾಗಿ ಸ್ಪಷ್ಟವಾಗಿ ತಮ್ಮ ಜನರ ಕಥೆಯನ್ನ ಹೇಳೋಕೆ ಹೊರಟಿರೋದೇ ಅವರ ಕಾವ್ಯದ ನಿಜವಾದ ಶಕ್ತಿ. ಅವರ ಎಲ್ಲ ಕೃತಿಗಳಲ್ಲಿ ಹೊಲೆಮಾದಿಗಲ ಹಾಡು ಅನ್ನೋದು ಅತ್ಯಂತ ಮಹತ್ವದ್ದು, ಒಂದು ರೀತಿ ಶಿಖರದಂತೆ. ಈ ಶೀರ್ಷಿಕೆ ಇದೆಯಲ್ಲ, ಇದೇ ಒಂದು ಕ್ರಾಂತಿಕಾರಿ ಘೋಷಣೆ ಹಾಗೆ ಕೇಳಿಸುತ್ತೆ. ಇದು ಕೇವಲ ಒಂದು ಪುಸ್ತಕದ ಹೆಸರಲ್ಲ, ಬದಲಿಗೆ ತನ್ನ ಸಮುದಾಯದ ಗುರುತನ್ನ ಬಹಳ ಧೈರ್ಯದಿಂದ ಜಗತ್ತಿಗೆ ಸಾರುವ ಒಂದು ದಿಟ್ಟ ಪ್ರಕಟಣೆ.
ಅವರ ಕಾವ್ಯ ಎಷ್ಟು ಹರಿತವಾಗಿದೆಯೋ ಅವರ ಲೇಖನಿ ಗದ್ಯದಲ್ಲೂ ಅಷ್ಟೇ ಹರಿತವಾಗಿ ಸಾಗಿದೆ. ಕಣ್ಣು ಕೀಳುವಿಕೆ ಅನ್ನೋ ಅವರ ಪ್ರಬಂಧ ಸಂಕಲನ ಸಮಾಜದ ಡೊಂಕುಗಳನ್ನ ಎಷ್ಟು ವಿಮರ್ಶಾತ್ಮಕವಾಗಿ ಅವರು ನೋಡ್ತಾರೆ ಅನ್ನೋದಕ್ಕೊಂದು ಸಾಕ್ಷಿ.
ಸರಿ, ಹಾಗಾದರೆ ಕನ್ನಡ ಸಾಹಿತ್ಯಕ್ಕೆ ಚಿನ್ನಸ್ವಾಮಿಯವರ ಕೊಡುಗೆ ಏನು? ಅವರ ಕೃತಿಗಳ ಸಾಹಿತ್ಯಿಕ ಮಹತ್ವವೇನು? ಬನ್ನಿ, ಇದನ್ನ ಸ್ವಲ್ಪ ವಿಶ್ಲೇಷಣೆ ಮಾಡೋಣ.
ನೋಡಿ, ಈ ಒಂದು ವಾಕ್ಯ ಅವರ ಇಡೀ ಕಾವ್ಯದ ಸಾರಾಂಶವನ್ನೇ ಹೇಳಿಬಿಡುತ್ತೆ. ಅವರ ಕವಿತೆಗಳು ಅಂದ್ರೆ ಬರೀ ಅಕ್ಷರಗಳ ಪೊಣಾದಿಸಿದ್ದಲ್ಲ, ಅವು ಶೋಷಿತ ಸಮುದಾಯದ ಎದೆಯೊಳಗಿನ ನೋವು, ಅವರ ಬದುಕಿನ ಕಹಿ ಅನುಭವಗಳು ಮತ್ತೆ ಒಂದು ಒಳ್ಳೆಯ ಭವಿಷ್ಯದ ಬಗ್ಗೆ ಅವರಿಗಿರುವ ಆಸೆಗಳಿಗೆ ಹಿಡಿದ ಕನ್ನಡಿ ಇದ್ದ ಹಾಗೆ. ಅವರ ಈ ಮಹತ್ವದ ಸಾಹಿತ್ಯ ಸೇವೆಗೆ ಸಂದ ಪ್ರಮುಖ ಗೌರವ ಅಂದ್ರೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಇದನ್ನ ಕೇವಲ ಚಿನ್ನಸ್ವಾಮಿಯವರ ವೈಯಕ್ತಿಕ ಸಾಧನೆ ಅಂತ ನೋಡಬಾರದು. ಇದು ದಲಿತ ಸಾಹಿತ್ಯ ಅನ್ನೋ ಒಂದು ಚಳುವಳಿಗೆ ನಮ್ಮ ಮುಖ್ಯವಾಹಿನಿಯಲ್ಲಿ ಸಿಕ್ಕಂಥ ಒಂದು ದೊಡ್ಡ ಮನ್ನಣೆಯ ಸಂಕೇತ.
ಸರಿ, ಈಗ ಪರೀಕ್ಷೆಯ ದೃಷ್ಟಿಯಿಂದ ಇದು ಬಹಳ ಮುಖ್ಯವಾದ ಭಾಗ. ಚಿನ್ನಸ್ವಾಮಿಯವರ ಸಾಹಿತ್ಯದ ಕೇಂದ್ರ ವಿಷಯಗಳು ಯಾವುವು ಅಂತ ಪ್ರಶ್ನೆ ಬಂದ್ರೆ ಈ ಅಂಶಗಳನ್ನ ಚೆನ್ನಾಗಿ ನೆನಪಿನಲ್ಲಿಟ್ಕೊಳ್ಳಿ. ಸಾಂಸ್ಕೃತಿಕ ಅಸಮಾನತೆ, ಸಾಮಾಜಿಕ ಶೋಷಣೆಯ ನೈಜ ಚಿತ್ರಣ, ಆತ್ಮಗೌರವಕ್ಕಾಗಿ ನಡೆಯುವ ಹೋರಾಟ ಮತ್ತು ತಾರತಮ್ಯದ ವಿರುದ್ಧ ಒಂದು ಗಟ್ಟಿಯಾದ ಧ್ವನಿ, ಇವೇ ಅವರ ಕಾವ್ಯದ ಜೀವಾಳ.
ನಾವು ಇಲ್ಲಿಯವರೆಗೆ ಚರ್ಚೆ ಮಾಡಿದ ಎಲ್ಲ ಅಂಶಗಳನ್ನ ಪರೀಕ್ಷೆಗೆ ತಯಾರಿ ನಡೆಸ್ತಿರೋರ್ಗಾಗಿ ಒಂದೇ ಕಡೆ ಕ್ರೋಢೀಕರಿಸೋಣ. ಇದು ನಿಂಗೆ ಬೇಗನೆ ವಿಷಯವನ್ನ ನೆನ್ಪು ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಈ ಕೋಷ್ಟಕವನ್ನ ಒಮ್ಮೆ ಗಮನವಿಟ್ಟು ನೋಡಿ. ಪರೀಕ್ಷೆಯ ದೃಷ್ಟಿಯಿಂದ ಈ ನಾಲ್ಕು ಅಂಶಗಳು ಅತ್ಯಂತ ಮಹತ್ವದ್ದು. ಅವರ ಜನ್ಮಸ್ಥಳ ಮೂಡ್ನಾಕೂಡು, ಮೈಸೂರು ಜಿಲ್ಲೆ. ಅವರ ಅತಿ ಮುಖ್ಯವಾದ ಕೃತಿ ಹೊಲೆಮಾದಿಗರ ಹಾಡು. ಅವರ ಕಾವ್ಯದ ಮೂಲ ತಿರುಳು ಯಾವುದು ಅಂದ್ರೆ ದಲಿತ ಸಂವೇದನೆ. ಮತ್ತು ಅವರಿಗೆ ಸಂದ ಪ್ರಮುಖ ಪ್ರಶಸ್ತಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಇವು ಬಹು ಆಯ್ಕೆ ಪ್ರಶ್ನೆಗಳಿಗೆ ಅಥವಾ ನೇರ ಉತ್ತರ ಬರೆಯಲು ನಿಮಗೆ ಖಂಡಿತವಾಗಿಯೂ ಬೇಕಾಡುತ್ತೆ.
ಕೊನೆಯದಾಗಿ, ಇದೆಲ್ಲ ಯಾಕೆ ಮುಖ್ಯ? ಚಿನ್ನಸ್ವಾಮಿಯವರನ್ನ ಓದೋದು ಅಂದ್ರೆ ಅದು ಕೇವಲ ಸಾಹಿತ್ಯದ ಅಧ್ಯಯನ ಅಲ್ಲ. ಇದು ನಮ್ಮ ಸಮಾಜದಲ್ಲಿರುವ ಅಸಮಾನತೆಯ ಇತಿಹಾಸವನ್ನ ಅರ್ಥ ಮಾಡಿಕೊಳ್ಳುವ ಒಂದು ದಾರಿ. ಭವಿಷ್ಯದ ಆಡಳಿತಗಾರರಾಗಿ ಸಮಾಜದ ಎಲ್ಲಾ ಸ್ತರದ ಜನರ ಕಷ್ಟ ಸುಖಗಳನ್ನ ಅರಿಯಲು ಇಂತಹ ಸಾಹಿತ್ಯ ನಮಗೆ ದಾರಿ ತೋರಿಸುತ್ತೆ. ಈ ಸಾಮಾಜಿಕ ಪ್ರಜ್ಞೆ ಬಹಳ ಅಗತ್ಯ.
ನಮ್ಮ ಈ ವಿಶ್ಲೇಷಣೆಯನ್ನ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ಚಿನ್ನಸ್ವಾಮಿಯವರು ತಮ್ಮ ಕಾವ್ಯದ ಮೂಲಕ ಯಾವ ಸಾಮಾಜಿಕ ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತಿದ್ರೋ ಆ ಅನ್ಯಾಯಗಳು ಇವತ್ತಿಗೂ ನಮ್ಮ ಸಮಾಜದಲ್ಲಿ ಬೇರೆ ಬೇರೆ ರೂಪಗಳಲ್ಲಿ ಜೀವಂತವಾಗಿವೆ ಅಲ್ವಾ? ಹಾಗಾದ್ರೆ ಇವತ್ತಿನ ಸನ್ನಿವೇಶದಲ್ಲಿ ಅವರ ಕಾವ್ಯದ ಪ್ರಸ್ತುತತೆ ಏನು? ಈ ಪ್ರಶ್ನೆ ಬಗ್ಗೆ ಖಂಡಿತ ಯೋಚನೆ ಮಾಡಿ.